ಬೋರ್ಕರ್ ಅವರೇ ಹಾಗೂ ಸೇರಿರುವಂಥ ಎಲ್ಲ ಸಮಾಜದ ಪ್ರಮುಖರೇ, ಹಸ್ಲರ್ ಕ್ಷೇಮಾಭಿವೃದ್ಧಿ ಸಂಘ ಉತ್ತರ ಕನ್ನಡ ಇವರು ದಲಿತ ಸಹೋದರ ನ್ಯಾಯಕ್ಕಾಗಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಇಬ್ಬರು ದಲಿತ ಸಹೋದರ ಸಾವಾಗಿದ್ದಾರೆ. ಅವರ ನ್ಯಾಯಕ್ಕಾಗಿ ತಹಸೀಲ್ದಾರ್ ಆಫೀಸರಿಗೆ ಪ್ರತಿಭಟನೆ ಇಟ್ಕೊಂಡು ಅಂತ ಭಾರತೀಯ ಜನತಾ ಪಾರ್ಟಿ ಬಿಜೆಪಿ ಗೊತ್ತಾದ ತಕ್ಷಣ ಭಾರತೀಯ ಜನತಾ ಪಾರ್ಟಿ ದಲಿತ ಸಂಘಟನೆ, ದಲಿತ ಸಮಾಜದ ಪರವಾಗಿದ್ದೀವಿ. ನಾವು ದಲಿತ ಸಹೋದರರ ಸಾವಿಗೆ ನ್ಯಾಯ ಕೊಡಿಸೋಕ್ಕಾಗಿ ಭಾರತೀಯ ಜನತಾ ಪಾರ್ಟಿ ಸಂಪೂರ್ಣ ಬೆಂಬಲ ಕೊಡ್ತೀವಿ ಅಂತ ಹೇಳಿ ಇವತ್ತು ಭಾರತೀಯ ಜನತಾ ಪಾರ್ಟಿಯ ನಾವೆಲ್ಲ ಕಾರ್ಯಕರ್ತರು ಇವತ್ತು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದೇವೆ. ಬಂಧುಗಳೇ, ಯಾರು ಆಡಳಿತ ಚುಕ್ಕಾಣಿಯನ್ನು ಹಿಡಿದಿದ್ದಾರೆ, ಯಾರು ಅಧಿಕಾರದಲ್ಲಿದ್ದಾರೆ, ಅವರಿಗೆ ಬಿಸಿ ಮುಟ್ಟಿಸೋಕ್ಕೋಸ್ಕರ ಈ ರೀತಿಯ ಕೃತ್ಯಗಳು ಸಿದ್ದಾಪುರ ತಾಲೂಕಿನಲ್ಲಿ ಆಗಬಾರ್ದು, ಮುಂದೆ ಯಾವತ್ತೂ ಆಗಬಾರ್ದು. ಇವತ್ತು ದಲಿತ ಸಹೋದರರು ಸಾವಾದಾಗ ಯಾರು ದಲಿತ ಸಹೋದರ ಯುವಕರು ಸಮಾಜದ ಎದುರಿಗೆ ಬಂದು ಹೋರಾಟವನ್ನು ಮಾಡೋದಿಲ್ಲ. ಇಂಥ ದಲಿತ ಸಹೋದರ ಸಾವಾದ್ರೆ ಅದನ್ನು ಮುಚ್ಚಾಕ್ಬೋದು ಅಂತ ಹೇಳಿ ಅಪರಾಧಿ ಕೃತ್ಯವನ್ನು ಮಾಡುವಂತಹ ಅಪರಾಧಿ ಮನಸ್ಥಿತಿ ಉಳ್ಳವರು ಇವತ್ತು ದಲಿತ ಸಮಾಜವನ್ನು ಬಲಿಪಶು ಮಾಡ್ಕೊಳ್ತಾ ಇದ್ದನ್ನು ನಾವು ನೋಡಿದ್ದೀವಿ. ಇವತ್ತು ನಮ್ಮೆಲ್ಲರಿಗೂ ಕಾಣ್ತಿರುವ ಹಾಗೆ ಎರಡು ದಲಿತರ ಸಹೋದರ ಸಾವಾಗಿದೆ. ಆದರೆ ಇದು ಮೊದಲನೇದಲ್ಲ. ಈ ರೀತಿಯ ದಲಿತರ ಮೇಲೆ ದೌರ್ಜನ್ಯ ಬಹಳ ವರ್ಷದಿಂದ ನಡೀತಾ ಇದೆ. ಸ್ವಲ್ಪ ದಿನಗಳ ಹಿಂದೆ ಒಂದು ದಲಿತ ಮಹಿಳಾ ಮೇಲೆ ಅತ್ಯಾಚಾರ ಆದಂಥ ಪ್ರಕರಣಗಳನ್ನ ನಾವು ನೋಡಿದ್ದೀವಿ. ದಲಿತರನ್ನ ಅತ್ಯಂತ ಅಮಾನುಷವಾಗಿ ನಡೆಸುವಂಥ ಕೆಲಸ ಇವತ್ತು ಸಿದ್ದಾಪುರದಲ್ಲಿ ಆಗ್ತಿದೆ. ಅದನ್ನೆಲ್ಲ ವಿರೋಧಿಸಿ ದಲಿತ ಸಮಾಜದ ಪರವಾಗಿ ಯಾವತ್ತೂ ಬಿಜೆಪಿ ಇರುತ್ತೆ. ದಲಿತ ಸಮಾಜಕ್ಕೆ ಅನ್ಯಾಯ ಆದರೆ ಬಿಜೆಪಿ ಎದ್ದು ಬಂದು ದಲಿತ ಸಹೋದರರ ಪರವಾಗಿ, ದಲಿತ ಸಮಾಜದ ಪರವಾಗಿ ನಿಂತು ಹೋರಾಟವನ್ನು ಮಾಡ್ತೀವಿ. ದಲಿತರಿಗೆ ನ್ಯಾಯವನ್ನು ಕೊಡಿಸೋಕ್ಕೋಸ್ಕರ ಇರ್ತೀವಿ ಅಂತ ಹೇಳಿ ಇವತ್ತು ನಾವು ಇವತ್ತು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದೇವೆ. ಬಂಧುಗಳೇ, ಈಗಾಗಲೇ ನಿಮಗೆಲ್ಲ ಗೊತ್ತಿರೋ ಹಾಗೆ ಯಾರು ಅಪರಾಧಿ ಇದ್ದಾನೆ ಪ್ರಮೋದ್ ನಾಯ್ಕ ಅನ್ನೋನು, ಅವನು ಏನೇನು ಕೃತ್ಯ ಮಾಡ್ತಿದ್ದ, ಬಹಳಷ್ಟು ವರ್ಷಗಳಿಂದ ಯಾವ್ಯಾವ ಕೃತ್ಯವನ್ನು ಮಾಡ್ತಿದ್ದ ಅಂತ ತಮಗೆಲ್ಲರಿಗೂ ಗೊತ್ತಿದೆ. ನಮಗೆಲ್ಲರಿಗೂ ಗೊತ್ತಿದೆ. ಇವತ್ತು ಸಿದ್ದಾಪುರ ತಾಲೂಕಿನಲ್ಲಿ ಹಳ್ಳಿ ಹಳ್ಳಿಯಲ್ಲಿ ಹೆಂಡವನ್ನು ಮಾಡ್ತಿದ್ದಾರೆ. ಪ್ರತಿಯೊಂದು ಹಳ್ಳಿಯಲ್ಲೂ ಕಿರಾಣಿ ಅಂಗಡಿಯಲ್ಲಿ ಹೆಂಡವನ್ನು ಮಾಡ್ತಿದ್ದಾರೆ. ಈ ಪ್ರಮೋದ್ ನಾಯ್ಕ ಅನ್ನೋನು ಯಾವ ರೀತಿ ಕಿರಾಣಿ ಅಂಗಡಿಯಲ್ಲಿ ಬಿಸ್ಕಿಟು, ಸೋಪು ಈ ಥರದ್ದೆಲ್ಲ ಮಾಡ್ತಾರೆ, ಆದರೆ ಅದೇ ರೀತಿಯಲ್ಲಿ ಹೆಂಡದ ಬಾಟಲ್ ಸದ್ದಿಟ್ಕೊಂಡು ವ್ಯಾಪಾರ ಮಾಡ್ತಿದ್ದ. ನಮ್ಮ ಅನಕ್ಷರಸ್ಥ ಬಡ ದಲಿತ ಯುವಕರನ್ನ ದಲಿತ ಯುವಕರು ಇವತ್ತು ಸಾವಿಗೆ ಕಾರಣ ಏನಂತಂದ್ರೆ ಅವನು ಅಂಗಡಿಯಲ್ಲಿ ಹೆಂಡ ಮಾರೋದಕ್ಕೋಸ್ಕರ. ಅವನು ಹೆಂಡವನ್ನು ಮಾರಿ ಬಡ.